Insight News ಫೋರ್ಟೀನ್ಗೆ ಸ್ವಾಗತ.
ಬ್ರೇಕಿಂಗ್ ನ್ಯೂಸ್: ರಂಜಾನ್ ಚಂದ್ರ ದರ್ಶನ, ರಾಜ್ಯದಲ್ಲಿ ತೀವ್ರಗೊಂಡ ಗೊಂದಲ. ನಮಸ್ಕಾರ, ಇಂದಿನ ಈ ವಿಶೇಷ ಬುಲೆಟಿನ್ಗೆ ಸ್ವಾಗತ. ಪವಿತ್ರ ರಂಜಾನ್ ಮಾಸದ ಆರಂಭದ ಬಗ್ಗೆ ದೇಶಾದ್ಯಂತ ಈಗ ದೊಡ್ಡ ಮಟ್ಟದ ಗೊಂದಲ ಸೃಷ್ಟಿಯಾಗಿದೆ. ಇಂದು ಸಂಜೆ ಚಂದ್ರ ದರ್ಶನವಾಗಿದೆಯೇ ಅಥವಾ ಇಲ್ಲವೇ ಎಂಬ ಸಂಶಯ ಈಗ ಪ್ರತಿ ಮುಸ್ಲಿಂ ಬಾಂಧವರ ಮನೆಯನ್ನು ಕಾಡುತ್ತಿದೆ. ನಮಗೆ ಸಿಗುತ್ತಿರುವ ತಾಜಾ ಮಾಹಿತಿಯ ಪ್ರಕಾರ, ಬಿಹಾರ ಹಾಗೂ ಜಾರ್ಖಂಡ್ ರಾಜ್ಯದ ಕೆಲವೆಡೆ ಚಂದ್ರ ದರ್ಶನವಾಗಿದೆ ಎಂಬ ಸುದ್ದಿ ಕಾಳ್ಗಿಚ್ಚಿನಂತೆ ಹಬ್ಬಿದೆ. ಆದರೆ ಈ ಎರಡು ರಾಜ್ಯಗಳನ್ನು ಹೊರತುಪಡಿಸಿ ದೇಶದ ಬೇರೆಲ್ಲೂ ಚಂದ್ರ ಕಾಣಿಸಿಕೊಂಡಿಲ್ಲ. ಈ ಕಾರಣದಿಂದಾಗಿ ನಾಳೆ ಶಾಬಾನ್ ಮಾಸದ ಮೂವತ್ತನೇ ದಿನ ಎಂದು ಪರಿಗಣಿಸಿ ಮೊದಲನೇ ರಂಜಾನ್ ಉಪವಾಸವನ್ನು ಶುಕ್ರವಾರದಿಂದ ಆರಂಭಿಸುವುದಾಗಿ ಬಹುತೇಕ ಸುನ್ನಿ ಮಸೀದಿಗಳು ಈಗಾಗಲೇ ಘೋಷಣೆ ಮಾಡಿವೆ. ಎರಡು ವಿಭಿನ್ನ ನಿರ್ಧಾರಗಳು, ಗೊಂದಲದ ಗೂಡಾದ ಇಮಾರತೆ ಶರಿಯಾ. ಆದರೆ ವೀಕ್ಷಕರೇ, ಇಲ್ಲಿಯೇ ಟ್ವಿಸ್ಟ್ ಇರೋದು. ಇತ್ತೀಚೆಗಷ್ಟೇ ಬೆಂಗಳೂರಿನ ಅಮೀರೆ ಶರಿಯತ್ ಅವರ ನಿಧನದ ನಂತರ ರಚನೆಯಾದ ಇಮಾರತೆ ಶರಿಯಾ ಸಮಿತಿ ಈಗ ಭಿನ್ನವಾದ ತೀರ್ಮಾನವನ್ನು ಕೈಗೊಂಡಿದೆ. ಬಿಹಾರ ಮತ್ತು ಜಾರ್ಖಂಡ್ನಲ್ಲಿ ಚಂದ್ರ ದರ್ಶನವಾಗಿರುವುದನ್ನೇ ಆಧಾರವಾಗಿಟ್ಟುಕೊಂಡು ನಾಳೆ ಅಂದರೆ ಗುರುವಾರವೇ ಮೊದಲ ರಂಜಾನ್ ಉಪವಾಸ ಎಂದು ಈ ಸಮಿತಿ ಅಧಿಕೃತವಾಗಿ ಘೋಷಿಸಿದೆ ಎಂದು ಮೂಲಗಳು ತಿಳಿಸಿವೆ. ಈಗ ಜನಸಾಮಾನ್ಯರ ಮುಂದಿರುವ ಪ್ರಶ್ನೆಗಳೆಂದರೆ, ಸುನ್ನಿ ಮಸೀದಿಗಳ ಘೋಷಣೆಯಂತೆ ಶುಕ್ರವಾರ ಉಪವಾಸ ಆರಂಭಿಸಬೇಕೇ ಅಥವಾ ಇಮಾರತೆ ಶರಿಯಾ ಸಮಿತಿಯ ಆದೇಶದಂತೆ ಗುರುವಾರವೇ ಶುರು ಮಾಡಬೇಕೇ? ದೇಶದ ಬೇರೆಡೆ ಚಂದ್ರ ಕಾಣಿಸದಿದ್ದರೂ ಬಿಹಾರದ ದರ್ಶನವನ್ನು ಇಡೀ ರಾಜ್ಯ ಒಪ್ಪಬೇಕೇ? ಅತಂತ್ರ ಸ್ಥಿತಿಯಲ್ಲಿ ಜನಾಂಗ. ಒಟ್ಟಿನಲ್ಲಿ ಈ ಧಾರ್ಮಿಕ ಮುಖಂಡರ ನಡುವಿನ ಭಿನ್ನಾಭಿಪ್ರಾಯದಿಂದಾಗಿ ಮುಸ್ಲಿಂ ಜನಾಂಗ ಈಗ ಅಕ್ಷರಶಃ ಇಕ್ಕಟ್ಟಿಗೆ ಸಿಲುಕಿದೆ. ಯಾರ ಮಾತನ್ನು ನಂಬಬೇಕು, ಯಾರ ನಿರ್ಧಾರ ಸರಿ ಎಂಬ ಅನುಮಾನಗಳು ಜನರಲ್ಲಿ ದಟ್ಟವಾಗಿವೆ. ಹಬ್ಬದ ಸಡಗರವಿರಬೇಕಾದ ಸಮಯದಲ್ಲಿ ಈ ಗೊಂದಲಗಳು ಭಕ್ತರಲ್ಲಿ ತಳಮಳ ಉಂಟು ಮಾಡಿರುವುದಂತೂ ಸುಳ್ಳಲ್ಲ.